ವರ್ಷಾನುಗಟ್ಲೆಯಿಂದ ಪಿಗ್ಮೆಂಟೇಷನ್ ಮಾರ್ಕ್ಸ್ ಹೋಗ್ತಾ ಇಲ್ಲ ಅಂತ ಹೇಳೋರಿಗೆ ಅದ್ಭುತವಾದ ಹೋಮ್ ರೆಮಿಡಿ ತಂದಿದ್ದೀನಿ. ಇದು ಕಂಪ್ಲೀಟಾಗಿ ನಾಟಿ ಔಷಧಿ, ಅಜ್ಜಿ ಕಾಲದ ಹಳೇ ರೆಸಿಪಿ ಇದು. ಪಿಗ್ಮೆಂಟೇಷನ್ ಬಂದು ಸುಮಾರು ವರ್ಷ ಆಗಿರುತ್ತೆ, 30ರಿಂದ 50 ವರ್ಷ ಆಗಿರ್ಬೋದು. ಅಂಥವ್ರಿಗೆ ಡೀಪ್ ಇನ್ಸೈಡ್ ಸ್ಕಾರ್ ಹೋಗಿರುತ್ತೆ, ನಂಬರ್ 1 ಪಾಯಿಂಟ್. ಸೆಕೆಂಡು, ನಿಮ್ಮ ಎಪಿಡರ್ಮಿಸ್ ಅಂದರೆ ಮೂಗಿನ ಕೆಳಗಡೆ ಭಾಗನ ಡರ್ಮಿಸ್ ಅಂತ ಕರಿತೀವಿ. ಸೊ ಎಪಿಡರ್ಮಿಸ್ ಬೇಗ ವಾಸಿಯಾಗುತ್ತೆ, ಡರ್ಮಿಸು ಮಂತ್ಸ್ ಆ್ಯಂಡ್ ಇಯರ್ಸ್, ಎಪಿಡರ್ಮಿಸು ಡೇಸ್ ಮಂತ್ಸ್. ಓಕೆ, ಇದು ಸೈಂಟಿಫಿಕಲಿ ಪ್ರೂವನ್. ನೀವು ಇಂಗ್ಲೀಷ್ ಮೆಡಿಸಿನ್ಸ್ಗೆ ಹೋದರೂ ಅಷ್ಟೇ, ಆಯುರ್ವೇದಿಕ್ ಹೋದರೂ ಅಷ್ಟೇ, ಬಟ್ ಕನ್ಸಿಸ್ಟೆನ್ಸಿ ಮಸ್ಟ್. ಕನ್ಸಿಸ್ಟೆನ್ಸಿ ಆಗಿದ್ದರೆ ನಿಮಗೆ ಮಂತ್ಸ್ನ ಡೇಸ್ ಮಾಡ್ಬೋದು, ಇಯರ್ಸ್ನ ಮಂತ್ಸ್ ಮಾಡ್ಬೋದು. ಆ ನಿಟ್ಟಿನಲ್ಲಿ ಇವತ್ತೊಂದು ಅದ್ಭುತವಾದ ರೆಮಿಡಿ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ರೆಮಿಡಿನ ಯಾವಾಗ ಮಾಡಬೇಕು ಅಂತ ಹೇಳ್ತೀನಿ. ಇದು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮಾಡೋಂಥ ರೆಮಿಡಿ ಅಲ್ಲ. ಇದಕ್ಕೆ ಒಂದು ಟೈಮಿಂಗ್ಸ್ ಇದೆ, ಆ ಟೈಮಿಂಗಲ್ಲೇ ನೀವು ಮಾಡಬೇಕು. ಯಾಕೆ ಅಂತಲೂ ನಾನು ಹೇಳ್ತೀನಿ, ಓಕೆನಾ? ಫಸ್ಟು ಯಾವ ರೀತಿ ನಾನು ಪ್ರೊಸೀಜರ್ ಮಾಡ್ಕೊಂಡು ಬಂದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ. ಆ ಅದ್ಭುತವಾದ ಕ್ರೀಮ್ಗೆ ಏನೇನು ಬಳಸಿದೆ ಅಂತ ನೋಡ್ಕೊಂಡ್ಬಂದ್ಬಿಡಿ. ವರ್ಷಾನುಗಟ್ಲೆಯಿಂದ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ಲ ಅನ್ನೋರಿಗೆ ರಾಮಬಾಣ. ಇವತ್ತು ನಾನು ತಂದಿರೋ ಈ ರೆಮಿಡಿ ಅಜ್ಜಿ ಕಾಲದ ನಾಟಿ ಔಷಧಿ, ಅದು ಆಯುರ್ವೇದದಲ್ಲಿ ಹೆಸರು ಮಾಡೋಂಥ ಹೋಮ್ ರೆಮಿಡಿ. ಇದು ತುಂಬ ಹೆಸರು ಮಾಡಿದೆ ಈ ಹೋಮ್ ರೆಮಿಡಿ. ಇದರಲ್ಲಿ ನಾನು ಬಳಸಿರೋದು 3 ಪವರ್ಫುಲ್ ಇಂಗ್ರೀಡಿಯೆಂಟು ಪಿಗ್ಮೆಂಟೇಷನ್ಗೆ ರಾಮಬಾಣ. ಜಾಸ್ತಿ ತಡ ಮಾಡೋದು ಬೇಡ, ಎಲ್ಲದ್ರ ಬಗ್ಗೆ ಡೀಟೇಲ್ಸಾಗಿ ಹೇಳ್ಬಿಡ್ತೀನಿ ವೀಡಿಯೋ ಮಾಡ್ತಾ ಮಾಡ್ತಾ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಫಸ್ಟು ಇಲ್ಲೊಂದು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ರೋಸ್ ವಾಟ್ರೇ ಹಾಕ್ಕೊಳ್ಬೇಕು, ಹಸಿ ಹಾಲು ಹಾಗಲ್ಲ. ಇದಕ್ಕೆ ನಾನಿಲ್ಲಿ ಮಂಜಿಷ್ಟ ಕಡ್ಡಿ ತೊಗೊಂಡಿದ್ದೀನಿ. ಮಂಜಿಷ್ಟ ಪಿಗ್ಮೆಂಟೇಷನ್ನ ಡೀಪ್ ಇನ್ಸೈಡ್ ಸ್ಕಾರ್ಸ್ ಸುಮಾರು ಜನಕ್ಕೆ, ಅಂದರೆ ಒಂದು 20-30 ವರ್ಷದಲ್ಲಿ ಬಂಗು ಬಂದು ಮುಖದಲ್ಲೆಲ್ಲ ಹರಡಿರೋರಿಗೆ ಡೀಪ್ ಇನ್ಸೈಡ್ ಪೆನಿಟ್ರೇಟ್ ಆಗಿರುತ್ತೆ. ಸೊ ಏನಂತ ಹೇಳ್ಬೋದು, ಅವ್ರಿಗೆ ಒಂದು ಲಕ್ಕಲ್ಲಿ ಹೋಗುತ್ತೆ ಬೇಗ, ಅಥವಾ ಅವ್ರು ಮಾಡ್ತಿರೋ ರೆಮಿಡೀಸು ಕನ್ಸಿಸ್ಟೆಂಟಾಗಿ ಮಾಡಬೇಕು. ಅವ್ರು ರೆಮಿಡೀಸ್ ಮಾಡಬೇಕಾದ್ರೆ ಯಾವ ಪ್ರಾಡಕ್ಟ್ಸ್ ಅವ್ರು ತೊಗೊಳ್ಬೇಕು, ನಂಬರ್ 1. ಹೌದು, ಈ ಪ್ರಾಡಕ್ಟ್ ತೊಗೊಂಡ್ರೆ ಎಸ್ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಅದಕ್ಕೆ ಮುಂಚೆ ಪಿಗ್ಮೆಂಟೇಷನ್ ಎಷ್ಟು ವರ್ಷದಿಂದ ನಮಗಿದೆ, ಏನಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಅರ್ಥ ಮಾಡಿಕೊಂಡಾಗ ನಮಗೆ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಆ ನಿಟ್ಟಿನಲ್ಲಿ ನಾನು ಯಾವಾಗಲೂ ಹೇಳ್ತಿರೋಂಗೆ ವೆರೈಟಿ ಆಫ್ ಪಿಗ್ಮೆಂಟೇಷನ್ ಇದೆ, ಅದರಲ್ಲಿ ನಮ್ಮ ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್ ತುಂಬ ಮುಖ್ಯ ಆಗುತ್ತೆ. ಯಾವಾಗಲೂ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋದನ್ನ ನಾವು ತೊಗೊಳ್ಬೇಕಾಗುತ್ತೆ. ಇಂಟೇಕು ಸೈಮಲ್ಟೇನಿಯಸ್ ಆಗಿ ತೊಗೊಳ್ಬೇಕು. ನಾನು ಹೇಳ್ದಂಗೆ ನಲ್ಲಿಕಾಯಿ ತಿನ್ನೋದು, ಮತ್ತು ಆಮ್ಲದ ಇದು ಕರ್ಬೇವಿನ ಸೊಪ್ಪನ್ನ ತಿನ್ನೋದು, ಪಾಲಕ್ ಸೊಪ್ಪನ್ನ ತಿನ್ನೋದು, ಕಾಲಿಫ್ಲವರ್ನ ತಿನ್ನೋದು, ಇದೆಲ್ಲ ತುಂಬ ರಾಮಬಾಣ ಆಗುತ್ತೆ. ಆಮೇಲೆ ಪಂಪ್ಕಿನ್ ಸೀಡ್ಸ್, ಎತ್ತಿನಕಾಯಿ, ಆಯಿತಾ? ಸೊ ಇವೆಲ್ಲ ಮಾಡ್ಕೊಂಡು ಬಂದಾಗ ನಮಗೆ ಸ್ಟೆಪ್ ಬೈ ಸ್ಟೆಪ್ ಹೊರಗಡೆ ಮತ್ತು ಒಳಗಡೆ ಇನ್ಸೈಡ್ the ಬಾಡಿನೂ ನಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. But selection of the product ಮತ್ತು ಕನ್ಸಿಸ್ಟೆನ್ಸಿ ಬೇಕೇ ಬೇಕು. ನೋಡಿ, ಇದನ್ನು ಚೆನ್ನಾಗಿ ತೇದ್ಕೊತಿದ್ದೀನಿ. ಇದನ್ನು ಜಾಸ್ತಿ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಈ ಕ್ರೀಮ್ನ. ಓಕೆ, ಈ ಕ್ರೀಮ್ನ ಜಾಸ್ತಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
Next white turmeric, ಬಿಳಿ ಅರಿಶಿನ. ಬಿಳಿ ಅರಿಶಿನ ತೆಕ್ಕೋತೀನಿ. ಬಿಳಿ ಅರಿಶಿನ ಅಷ್ಟೇ, ಇದು ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿದೆ. ಸ್ಕಿನ್ ಡೀಪ್ ಇನ್ಸೈಡ್ ಸ್ಕಾರ್ಸ್ನ ತೆಗೆಯೋ ಶಕ್ತಿ ಇದೆ. ತುಂಬ ವರ್ಷದಿಂದ ನಿಮ್ಗೆ ಪಿಗ್ಮೆಂಟೇಷನ್ ಬಂದಿದ್ದರೆ ಎರಡು ವಿಷಯನ ತುಂಬ ಪ್ರಾಮುಖ್ಯವಾಗಿ ತಗೊಳ್ಳಿ. ಒಂದು ಕನ್ಸಿಸ್ಟೆನ್ಸಿ, ಮತ್ತು ನೀವು ಯಾವ ಪ್ರಾಡಕ್ಟ್ಸ್ನ ಸೆಲೆಕ್ಟ್ ಮಾಡ್ತೀರಾ ಅದು ತುಂಬ ಮುಖ್ಯ ಆಗುತ್ತೆ. ನೋಡಿ, ಈ ಬಿಳಿ ಅರಿಶಿನ ನಿಮ್ಗೆ ಎಲ್ಲ ಕಡೆಯೂ ಅವೈಲಬಲ್ ಇದೆ, ಆಯಿತಾ? ನಾನು ಯಾಕೆ ಇದೇ ಅಂಗಡೀಲಿ ತೊಗೊಳ್ಳಿ ಅಂತ ಹೇಳೋದು? ನಾನೇನು ರಾ ಮೆಟೀರಿಯಲ್ಸ್ನ ಹೇಳ್ತೀನೋ ಅದೆಲ್ಲ ನೀವು ಗಂದಿಗೆ ಅಂಗಡೀಲಿ ತೊಗೊಳ್ಬೋದು, ನಂಬರ್ 1. ಆಮೇಲೆ ಆಯುರ್ವೇದ ಬ್ರ್ಯಾಂಡ್ ಯಾಕೆ ಅಂತ ಹೇಳೋದು ಅಂದರೆ, ಸುಮಾರು ಜನಕ್ಕೆ ವಾಸಿಯಾಗಿದೆ. ನಾನೊಬ್ಬಳೇ ವಾಸಿಯಾಗಿದ್ದರೆ ನಾನು ಹೇಳ್ತಿರ್ಲಿಲ್ಲ. 40-45 ಜನಕ್ಕೆ, 42 ಜನಕ್ಕೆ ವಾಸಿಯಾಗಿದೆ. ಸೊ ಅಂಥದ್ರಲ್ಲಿ ನಾವು ಹೇಳೇ ಹೇಳ್ತೀವಿ, ಹೌದು ಈ ಬ್ರ್ಯಾಂಡ್ ಚೆನ್ನಾಗಿದೆ ತಗೊಳ್ಳಿ ನೀವು ಅಂತ. ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗುತ್ತೆ. ಓಕೆ, ಇದನ್ನು ಕೇವಲ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ನಾನು ಅದೇ ಹೇಳ್ತಿರೋದು, ತುಂಬ ವರ್ಷದಾಗಿದೆ ಅಂದರೆ ನೀವು ಕನ್ಸಿಸ್ಟೆನ್ಸಿಯಾಗಿ ಮಾಡಿ, ಪ್ಲಸ್ ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್ ಮಾಡಿ. ಎರಡನೇದು, ಸ್ವಲ್ಪ ಟೈಮ್ ಕೊಡಿ, ಸ್ಕಿನ್ನು ಅದು ಇಮ್ಮಿಡಿಯೇಟಾಗಿ ಚೇಂಜ್ ಆಗಬೇಕು ಅಲ್ವಾ? ಯಾರೋ ಒಬ್ಬರು ನೆನ್ನೆ ಅವರು ಡರ್ಮಟಾಲಜಿಸ್ಟ್ ಹತ್ರ ಟ್ರೀಟ್ಮೆಂಟ್ ತೊಗೊತಿದ್ದಾರೆ, ಏನೋ ವಾಸಿ ಆಗ್ತಿಲ್ಲ, ದುಡ್ಡೆಲ್ಲ ಖರ್ಚಾಯಿತು, ನಿಮ್ಮ ರೆಮಿಡೀಸ್ ಮಾಡಲಾ ಅಂತ ಕೇಳ್ತಿದ್ರು. ಅವ್ರು ಹೇಳೋದು ಒಂದೇ ಮಾತು, ಇಮಿಡಿಯೇಟಾಗಿ ಯಾವುದು ಸ್ಟಾಪ್ ಮಾಡಿ ಯಾವುದು ಸ್ಟಾರ್ಟ್ ಮಾಡಬೇಡಿ ಮ್ಯಾಮ್, 1 ವೀಕ್ ಅಟ್ಲೀಸ್ಟ್ ನೀವು ಇಂಗ್ಲೀಷ್ ಮೆಡಿಸಿನ್ಸ್ನ ಸ್ಟಾಪ್ ಮಾಡಿಬಿಟ್ಟು 1 ವೀಕ್ ಗ್ಯಾಪ್ ತೊಗೊಂಡು ನಮ್ಮ ರೆಮಿಡೀಸ್ನ ಸ್ಟಾರ್ಟ್ ಮಾಡಿ. ನೆಕ್ಸ್ಟು ಇವತ್ತೊಬ್ಬರು ಸಬ್ಸ್ಕ್ರೈಬರ್ದು ಸಕ್ಸಸ್ ಸ್ಟೋರಿ ಹಾಕ್ತೀನಿ ನೋಡಿ. ಅವರು ಸ್ಟಾರ್ಟಿಂಗಲ್ಲಿ ನಾನು ಹೇಳಿದರು ಹೇಮಾ ಕಮ್ಮಿ ಆಗ್ತಿಲ್ಲ ಅಂತ, ಬಟ್ ಆಮೇಲೆ ಈಗ ಹೇಳ್ತಿದ್ದಾರೆ ಹೌದು ಲೈಟ್ ಆಗ್ತಿದೆ, ಪಿಗ್ಮೆಂಟೇಷನು ಕಮ್ಮಿ ಆಗ್ತಾ ಬರ್ತಿದೆ ಅಂತ. ಸೊ ಸ್ವಲ್ಪ ಟೈಮ್ ಕೊಡಿ, ಸ್ಕಿನ್ ಅಲ್ವಾ ರೀ. ಸೊ ನಾವೇನೇನೋ ರೆಮಿಡಿ ಮಾಡಿರ್ತೀವಿ. ಸೊ ಇದನ್ನು ತೆಕ್ಕೊಂಡಿದ್ದೀವಿ, ಕಲರ್ ಚೇಂಜ್ ಆಗಿದೆ. ಈಗ ಜಾಕಾಯಿ, ಓಕೆ, ಇದು ಜಾಕಾಯಿ ಪ್ರಮಾಣ ಜಾಸ್ತಿ ಇರಬೇಕು. ಯಾರ್ಯಾರು ಜಾಕಾಯಿ ಆಗಲ್ವೋ ಮುಲತಿನ ಇದೇ ಥರ ಮಾಡ್ಕೊಳ್ಬೇಕು. ಮುಲತಿ ಕಡ್ಡಿ ತೊಗೊಂಬಂದು, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಕಡ್ಡಿ ತೊಗೊಂಬಂದು ಈ ಥರನೇ ಮಾಡ್ಕೊಳ್ಬೇಕು. ಇದು ಕಂಪ್ಲೀಟಾಗಿ ಈ ಫುಲ್ಲು ತೇಯ್ತೀನಿ ನಾನು. ಕಂಪ್ಲೀಟಾಗಿ ಜಾಕಾಯಿ ನೋಡಿ ಇಷ್ಟು ಬೇಕು ನನಗೆ, ಆಲ್ಮೋಸ್ಟ್ ಅರ್ಧ ಜಾಕಾಯಿ ಅಂದ್ಕೊಳ್ಳಿ. ಜಸ್ಟ್ ಇದರಲ್ಲೇ ಕ್ರೀಮ್ ಆಗಲ್ಲ ನಿಮಗೆ, ಇನ್ನೂ ಪ್ರೊಸೀಜರ್ ಇದೆ ಇದು ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಬರೋಲ್ಲ. ಸೊ ಜಾಕಾಯಲ್ಲಿ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ, ಬಟ್ ಕನ್ಸಿಸ್ಟೆನ್ಸಿ ಆ ಬಂದು 30-40 ವರ್ಷ ಆಗಿರುತ್ತೆ. ಹೋಮ್ ರೆಮಿಡೀಸಲ್ಲಿ ಒಂದು ವಾರಕ್ಕೆ ಕೇಳ್ತಾರೆ ನನಗೆ, ಹೇಮಾ ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಆಗಿಲ್ಲ ಅಂತ. ಸ್ವಲ್ಪ ಟೈಮ್ ಸ್ಕಿನ್ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ನಮ್ದು ಯಾವ ಸ್ಕಿನ್ನು, ನಾರ್ಮಲ್ಲಾ, ಸೆನ್ಸಿಟಿವಾ? ಸೆನ್ಸಿಟಿವ್ ಅಂದರೆ ಇನ್ನೂ ಕಷ್ಟ. ಆಮೇಲೆ ಡರ್ಮಿಸ್ ಲೆವೆಲ್ ಅಂದರೆ ಅಯ್ಯೋ ಕೇಳಲೇ ಬಿಡ್ರಿ. ಡರ್ಮಿಸ್ ಲೆವೆಲ್ ಅಂತ ನಾನೇ ಹೇಳ್ತಿಲ್ವಾ, ತಿಂಗಳು ವರ್ಷ ಕಾಯಬೇಕಾಗತ್ತೆ ನೀವು. ಬಟ್ ಕನ್ಸಿಸ್ಟೆನ್ಸಿಲಿದ್ದರೆ ತಿಂಗಳು ಕಾಯಬೇಕು. ಎಪಿಡರ್ಮಿಸ್ ಅಂದರೆ ಬರೀ ತಿಂಗಳು ತಿಂಗಳು ದಿನಗಳು ಅಂತಾರೆ. ಬಟ್ ನಾನು ದಿನಗಳಲ್ಲಿ ಪ್ರೂವ್ ಮಾಡಿ ತೋರಿಸಿದ್ದೀನಿ ನನ್ನ ಚಾನಲಲ್ಲಿ. ಇಷ್ಟು ರೆಮಿಡೀಸ್ ಯಾಕೆ ಮಾಡ್ತೀನಿ ಅಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಪಿಗ್ಮೆಂಟೇಷನ್ ಇದೆ, ಡಿಫ್ರೆಂಟ್ ಸ್ಕಿನ್ ಟೈಪ್. ಇವಾಗ ನನಗೆ ವಾಸಿಯಾಗಿರೋದೆ ಅಂದರೆ ಅದನ್ನು ಸುಮಾರು ಜನಕ್ಕೆ ವಾಸಿಯಾಗಲ್ಲ ಅಲ್ವಾ. ನೋಡಿ, ಇನ್ನೊಂದು 5 ನಿಮಿಷ ತೇಯ್ಕೋತೀನಿ ಇದು. ಫ್ರೆಂಡ್ಸ್ ನೋಡಿ, ಎಷ್ಟು ತೇಯ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಇಲ್ಲೊಂದು ಬಟ್ಟೆ ಹಾಕ್ತಾಯಿದ್ದೀನಿ, ಒಂದು ಮಲ್ ಬಟ್ಟೆ ಏನಾದ್ರು ತೊಗೊಳ್ಳಿ. ಓಕೆ, ಈಗ ನಾನೇನು ಇದು ಮಾಡ್ಕೊಂಡಿದ್ನೋ ಕಂಪ್ಲೀಟಾಗಿ ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿಂದ ನನಗೆ ಒರಿಜಿನಲ್ ಫಾರ್ಮ್ ಬರಬೇಕದು. ಸೊ ಇದೆಷ್ಟು ಕ್ರೀಮ್ ಬಂದಿದೆಯೋ ಅಷ್ಟೇ ಕ್ರೀಮ್ ಸಾಕು. ನೋಡಿ ಇದು. ಓಕೆ, ಈಗ ಈ ಕ್ರೀಮ್ಗೆ ಏನು ಹಾಕಬೇಕು ಅಂತ ಹೇಳ್ತೀನಿ. ಇದು ಸ್ಟೋರ್ ಮಾಡೋಕ್ಕೆ ಬರಲ್ಲ. ಇದಕ್ಕೆ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ, ನಮ್ಮ ಆಯುರ್ವೇದ ಅವ್ರದ್ದು, ಅಥವಾ ನಿಮ್ಮ ಹತ್ರ ಟ್ರಾನ್ಸ್ಪರೆಂಟ್ ಅಲೋವೆರಾ ಜೆಲ್ ಇದ್ದರೆ ಅದನ್ನು ತೊಗೊಳ್ಳಿ. ನೋಡಿ, ತುಂಬ ಪವರ್ಫುಲ್ ರೆಮಿಡಿ ಇದು, ನಾನು ಹೇಳ್ತಾ ಇದ್ದೀನಿ. ಸೊ ಇದು ನಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರಬೇಕು ಇಷ್ಟೇ. ಓಕೆ, ನೀವು ಎಷ್ಟು ಮಾಡಿಟ್ಕೊಂಡ್ರೂ ಒಂದೇ ಟೈಮ್ಗೆ ಉಪಯೋಗಿಸ್ಕೊಳ್ಬೇಕು ಇದನ್ನು ಸ್ಟೋರ್ ಮಾಡೋಕ್ಕೆ ಬರಲ್ಲ. ಓಕೆನಾ? ನೋಡಿ ಹೆಂಗಿದೆ ರೆಮಿಡಿ, ಕಲರ್ ನೋಡಿ ಹೆಂಗಿದೆ ಅಂತ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ, ಇದು ಮಾಡ್ಕೊಳ್ಬೇಕಾಗಿರೋದು ಸಂಜೆ ಒಂದು ನೀವು ಮಲ್ಗಕ್ಕೆ ಒಂದು 2 ಅವರ್ಸ್ ಮುಂಚೆ, ಮಲ್ಗಕ್ಕೆ 2 ಅವರ್ ಮುಂಚೆ.
ಓಕೆ, ಕ್ರೀಮ್ ಇದು ಸ್ಟೋರ್ ಮಾಡೋಕ್ಕೆ ಬರಲ್ಲ, ಸ್ಟೋರ್ ಮಾಡೋಕ್ಕೆ ಬರೋದೇ ಇಲ್ಲ, ನಾನೇ ಹೇಳ್ಬಿಡ್ತೀನಿ ಆಯಿತಾ. ನನಗೆ ಈಸಿ ಆಗುತ್ತೆ ಸ್ಟೋರ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು, ಬಟ್ ಸ್ಟೋರ್ ಮಾಡೋಕ್ಕೆ ಬರಲ್ಲ ಇದು. ಓಕೆ, ಅಕಸ್ಮಾತ್ ಇದನ್ನು ತೇದ್ಬಿಟ್ಟು ನಾನು ಇನ್ನೊಂದು 5 ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಇದನ್ನು. ನೀವು ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫೈನ್. ಇದು ನಿಮ್ಗೆ ಎಲ್ಲೆಲ್ಲಿ ಬಂಗಿದೆಯೋ ಅಪ್ಲೈ ಮಾಡಿ. ಇಲ್ಲಿ ನಾನು ಬಳಸಿರೋ ಮಂಜಿಷ್ಟ ನೋಡಿ, ಮಂಜಿಷ್ಟ, ಬಿಳಿ ಅರಿಶಿನ, ಕಸ್ತೂರಿ ಅರಿಶಿನ, ಮುಲತ್ತಿ, ಆಲಮ್ ಇವೆಲ್ಲ, ಆಮೇಲೆ ಹರಿದ್ರ ಅಂತಾರೆ, ಇದೆಲ್ಲ ಪಿಗ್ಮೆಂಟೇಷನ್ಗೆ ರಾಮಬಾಣ. ತುಳಸಿ, ಆಲೂಗೆಡ್ಡೆ ಸ್ಟಾರ್ಚ್ ಇವೆಲ್ಲ ರಾಮಬಾಣ. ಯಾಕೆ ಇಷ್ಟೊಂದು ರೆಮಿಡೀಸ್ ಅಂದರೆ ನಿಮಗೆ ಒಂದು ಪಿಗ್ಮೆಂಟೇಷನ್ ಇಲ್ಲ, ನಿಮ್ಗೆ ಸ್ಪಾಟ್ ಇತ್ತಾ, ಬಟರ್ಫ್ಲೈ ಇದೆಯಾ, ಎಪಿಡರ್ಮಿಸ್ ಪಿಗ್ಮೆಂಟೇಷನಾ, ಡರ್ಮಿಸ್ ಪಿಗ್ಮೆಂಟೇಷನಾ ಅಲ್ವಾ? ಸೊ ನಿಮ್ಗೆ ಒಂದು ಥರ ಇದ್ದರೆ ಒಂದು ರೆಮಿಡಿ ಯೂಸ್ ಮಾಡ್ಕೊಳ್ಳಿ ಆಯಿತಾ. ಸೊ ಇದನ್ನು ನಿಮಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡಬೇಕು. ನಾನು ಅಪ್ಲೈ ಮಾಡಬೇಕು ಅಂತ ಹೇಳ್ತಿದ್ದೀನಿ, ಮಸಾಜ್ ಅಲ್ಲ, ಅಪ್ಲೈ. ಫ್ರಿಜ್ಜಲ್ಲಿ ಒಂದು 5 ನಿಮಿಷ ಸ್ವಲ್ಪ ತಣ್ಣಕ್ಕಾದ್ರ ಮಿಕ್ಸ್ಚರು ಸ್ವಲ್ಪ ಫ್ರಿಜ್. ಅದಕ್ಕೆ ಮುಂಚೆ ಏನು ಮಾಡಿರಬೇಕು, ಮುಖನ ಹಾಲಲ್ಲಿ ಒರೆಸಿರಲೇಬೇಕು. ನೀವು ಮುಖನ ಹಾಲಲ್ಲಿ ಒರೆಸಿಲ್ಲ, ಕ್ಲೀನ್ ಮಾಡ್ಕೊಂಡಿಲ್ಲ, ಅದ್ರ ಮೇಲೆ ಇದು ಹಾಕ್ಕೊಂಡ್ರೆ ಇದ್ದರೆ ಏನೂ ಯೂಸ್ ಆಗೋಲ್ಲ. ಮತ್ತು ಅದೇ ಕಮೆಂಟ್ಸ್ ಬರುತ್ತೆ, ಹೇಮಾ ವಾಸಿ ಆಗಲಿಲ್ಲ ಹೇಮಾ. ಸೊ ಅದಾಗಬಾರ್ದು. ಮುಖನ ಹಸಿ ಹಾಲಲ್ಲಿ ಕಾಟನ್ನಲ್ಲಿ ಒರೆಸ್ತಾನೇ ಬನ್ನಿ. ನಾನಿವಾಗ ಆ ಪ್ರೊಸೀಜರ್ ಮಾಡಿಬಿಟ್ಟೆ ಇವಾಗ ಸ್ಟಾರ್ಟ್ ಮಾಡ್ತಿರೋದು. ಸೊ ಡೈಲಿ ಆ ಪ್ರೊಸೀಜರ್ ಮಾಡಿದ್ರೆ ನಿಮಗೂ ಬೋರ್ ಆಗೋಗುತ್ತೆ. ಸೊ ಅದಕ್ಕೆ ಅಪ್ಲೈ ಮಾಡಬೇಕು, ಮಸಾಜ್ ಮಾಡಬೇಕು. ಓಕೆ, ಅಷ್ಟೇ. ಅಪ್ಲೈ ಮಾಡಿದ್ನ 5 ನಿಮಿಷ ಬಿಡ್ತೀನಿ. ಇದು ಇನ್ನೇನು ಲೈಟಾಗಿ ಡ್ರೈ ಆಗೋಕ್ಕೆ ಶುರು ಆಗುತ್ತೆ ಅಂದಾಗ ನೆಕ್ಸ್ಟ್ ಪ್ರೊಸೀಜರ್ ಇದೆ ಹೇಳ್ತೀನಿ. ಮಲ್ಗೋಕ್ಕೆ 2 ಅವರ್ಗೆ ಮುಂಚೆ. ಈಗ 5 ಮಿನಿಟ್ಸ್ ಆಗಿದೆ. ನಾನು ಇದನ್ನು ನೋಡಿ ಮಸಾಜ್ ಮಾಡ್ಕೊಳ್ತಿದ್ದೀನಿ. ಇದರಿಂದ ಪಿಗ್ಮೆಂಟೇಷನ್ ಸಹ ವಾಸಿಯಾಗುತ್ತೆ. ಓಕೆ, 2 to 5 minutes ಇದನ್ನು ಮಸಾಜ್ ಇರಬೇಕು ಫುಲ್ಲು. ನಾವೆಂಗೋ ಈಗ ಮಂಜಿಷ್ಟ, ವೈಟ್ ಟರ್ಮರಿಕ್ಕು ಮತ್ತು ಜಾಕಾಯಿ ರಬ್ ಮಾಡಿದ್ದೀವಿ ಅಲ್ವಾ ಪೇಸ್ಟು ರೋಸ್ ವಾಟ್ರಲ್ಲಿ, ಅದನ್ನು ಹಾಕ್ಕೊಂಡು ನೀಟಾಗಿ ನೋಡಿ ಈ ಥರ ಮಸಾಜ್ ಮಾಡ್ಕೊ. ಎಲ್ಲೆಲ್ಲಿ ಕ್ರೀಮ್ ಅಪ್ಲೈ ಮಾಡಿದ್ದೀವೋ ಅಲ್ಲಿ. ಈ ಥರ 2 to 5 minutes. Okay, ಈಗ ಒಂದು 5 ಮಿನಿಟ್ಸ್ ಹೀಗೆ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಚೆನ್ನಾಗಿ ಮಸಾಜ್ ಆಗಿರಬೇಕು 5 minutes with patch test. ಈಗ 5 ಮಿನಿಟ್ಸ್ ಆಗಿದೆ, ನಿಮ್ಮ ಜೊತೆ ರಿಮೂವ್ ಮಾಡ್ತಾಯಿದ್ದೀನಿ. ಸ್ಕಿನ್ ಕ್ಲಾರಿಟಿ ನೋಡಿ, ಸ್ಕಿನ್ ಕ್ಲಾರಿಟಿ ನೋಡಿ, ಸೊ 3 ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋ ಪಿಗ್ಮೆಂಟೇಷನ್ಗೆ ಬುಡದಿಂದ ತೆಗೆಯುವಂಥ ಅದ್ಭುತವಾದ ಕ್ರೀಮ್. ಓಕೆನಾ? Clarity of skin. So ಇವತ್ತಿನ ವೀಡಿಯೋ ತುಂಬ ಪವರ್ಫುಲ್ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಪಿಗ್ಮೆಂಟೇಷನ್ ಇರೋರು, ಅದೇ ಸ್ಪಾಟಿಂದ ಹಿಡಿದು ಎಪಿಡರ್ಮಿಸ್, ಡರ್ಮಿಸ್ಸು, ಬಟರ್ಫ್ಲೈ ಪ್ರತಿಯೊಬ್ಬರು ಮಾಡ್ಕೊಳ್ಬೋದು ವಿತ್ ಪ್ಯಾಚ್ ಟೆಸ್ಟ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Thank you for watching. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು 3 ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ.